ಕಾರ್ಯಕ್ರಮ ನಮ್ಮ ಮುರಳಿ ಮತ್ತು ಅವರ ಲೋಕಲ್ ಕಮಿಟಿ ಪದಾಧಿಕಾರಿಗಳು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಸೊ ಇವರು ಕಳೆದ 2 ವರ್ಷಗಳಿಂದನೂ ಸಹ ಸತತವಾಗಿ ಪ್ರತಿ ವರ್ಷ ಸಹ ತಪ್ಪದೆ ಮಾಡಿಕೊಡ್ತಾ ಇದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ಯಾಕೆಂದರೆ ನಮ್ಮ ಸ್ಟಾಫ್ ಅದು ಎಸ್ಪೆಷಲಿ ನಮ್ಮ ಬೆಸ್ಕಾಮ್ನವ್ರು ಏನಾಗಿದೆ ಅಂತಂದರೆ ಪ್ರತಿನಿತ್ಯ ಒಂದಲ್ಲ ಒಂದು ಜಂಜಾಟದಲ್ಲಿರ್ತೀವಿ, ಪ್ರೆಷರಲ್ಲಿರ್ತೀವಿ. ಸೊ ಅದನ್ನೆಲ್ಲ ಬದಿಗೊತ್ತಿ ಒಂದು 2 ದಿನ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟು ಅವರು ಅದನ್ನೆಲ್ಲ ಮರೆತು ಒಂದು ಫಿಸಿಕಲ್ಲಾಗಿ ಒಂದು ಆ್ಯಕ್ಟಿವಿಟೀಸ್ನ ಇಟ್ಟು ಅದನ್ನು ನಡೆಸ್ಕೊಟ್ಟಿದ್ದಾರೆ. ತುಂಬ ನಾನು ಅವ್ರಿಗೆ ಇದನ್ನು ಅಭಿನಂದನೆಗಳು ಸಲ್ಲಿಸ್ತೇನೆ. ಒಳ್ಳೆಯದು, ಎಲ್ರಿಗೂ ಸಹ ಒಂದು ಹುಮ್ಮಸ್ಸು. ನಮ್ಮ ಕೆಲಸ ಬೇರೆ ಅದು 2 ದಿನ ಬಿಟ್ಟು ಉಳಿದ ದಿನಗಳಲ್ಲಿ ಸುಗಮವಾಗಿ ಕೆಲಸ ಕಾರ್ಯ ಮಾಡೋದಕ್ಕೆ ಇದು ತುಂಬ ಸಹಕಾರಿಯಾಗಿದೆ ಅಂಥೇಳಿ ನಾನು ಅಂದ್ಕೊಳ್ತೀನಿ. ಎಲ್ಲ ವಿಧದಲ್ಲೂ ಸಹ ಅವ್ರದ್ದು ಸಹಕಾರ ಚೆನ್ನಾಗಿದೆ ಹಾಗೂ ಅವರು ಇನ್ನು ಮುಂದೆ ಈ ಥರ ಒಳ್ಳೆಯ ಕೆಲಸಗಳನ್ನ ನಡೆಸಲಿ ಅಂಥೇಳಿ.
ಮುರಳಿ ಮತ್ತು ತಂಡದವರು ಈ ದಿವಸ ನಡೆಸ್ಕೊಟ್ಟ ಈ ಕಾರ್ಯಕ್ರಮ, ಯಾಕಂದ್ರೆ ನಮ್ಮ ಲೈನ್ಮೆನ್ಗಳು, ಸೆಕ್ಷನ್ ಆಫೀಸರ್ಗಳು ಸೇಫ್ಟಿಯಿಂದ ಕೆಲಸ ಮಾಡಿರೋ ಅವ್ರಿಗೆ ಅಭಿನಂದನೆ ಕಾರ್ಯಕ್ರಮ ಇಟ್ಕೊಟ್ಟಿದ್ದಾರೆ. ಪ್ಲಸ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸೋದಕ್ಕೆ ಪ್ರೇರಣೆ ಕೊಟ್ಟು ಅವ್ರನ್ನೆಲ್ಲ ಒಳ್ಳೆ ದಾರಿನಲ್ಲಿ ನಡೆಸಿ ಇದು ಮಾಡಿರೋದಕ್ಕೆ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ.
ಸ್ನೇಹಿತರೆ, ಏನಿವತ್ತು ಸುರಕ್ಷತೆ, ಅಭಿನಂದನೆ ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. 9, 10ನೇ ತಾರೀಕು ಇದು ಎರಡನೇ ವರ್ಷ. ಪ್ರತಿ ವರ್ಷದಂತೆ ಈ ವರ್ಷ ಎರಡನೇ ವರ್ಷ ನಮಗೆ ಕ್ರಿಕೆಟ್ ಆಡಲಿಕ್ಕೆ, ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ವಿಭಾಗ ಆನೇಕಲ್ ವಿಭಾಗ ಮಟ್ಟದ ನಮ್ಮ ಕಾರ್ಯನಿರ್ವಾಹಕ ಅಭಿಯಂತರರಾದ ತಿಮ್ಮೇಗೌಡರ ಸಾಹೇಬರಿಗೆ ನಾವು ನಮ್ಮ ಎಲ್ಲ ನೌಕರರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಮ್ಮ ನೌಕರರು ಡೈಲಿ ಅವ್ರದ್ದೇ ಆದಂಥ ಒಂದು ಕೆಲಸದ ಒತ್ತಡಗಳಲ್ಲಿ ಎಲ್ಲ ತೊಡಕೊಂಡಿದ್ರು. ಅದರಲ್ಲಿ ವರ್ಷಕ್ಕೆ ಒಂದು ಸಾರಿ ಕ್ರೀಡಾ ಮನೋಭಾವವನ್ನು ತುಂಬಲಿಕ್ಕೆ ನಮ್ಮ ಅಧಿಕಾರಿ ವರ್ಗದವರೆಲ್ಲನೂ 2 ವರ್ಷದಿಂದ ಅರಿವು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ನಾನು ಎಲ್ಲ ಅಧಿಕಾರಿ ವರ್ಗದವ್ರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದರಲ್ಲಿ ಅದು ಹೆಚ್ಚಿನದಾಗಿ ನಮ್ಮ ನೌಕರರು ಅಷ್ಟೇ, ಕ್ರೀಡಾ ಮನೋಭಾವದಿಂದ ಅವರು ಅವರ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಂಡು ನಮ್ಮ ಕ್ರೀಡಾ ಮನೋಭಾವ ನಮಗೂ ಇದೆ ಅಂತ ನಾವು ತೋರಿಸ್ಕೊಳ್ಲಿಕ್ಕೆ ಅವ್ರಿಗೂ ಒಂದು ವೇದಿಕೆನ ಅವ್ರು ಮಾಡಿಕೊಟ್ರೆ ಅದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರು. ಅದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಮಗೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಇರ್ಬೋದು, ನಮ್ಮ ಎಲ್ಲ ನೌಕರ ಬಂದವರು ಇರ್ಬೋದು, ನನ್ನ ಹಿಂದೆ ಇದ್ದಂಥ ಎಲ್ಲ ಸ್ಥಳೀಯ ಸಮಿತಿ, ಪ್ರಾಥಮಿಕ ಸಮಿತಿ ಹಾಗೂ SC/ST association ಎಲ್ಲನೂ ನನಗೆ ನಾವಿದ್ದೀವಿ ನಿನ್ನ ಹಿಂದೆ ಮುಂದೆ ಹೋಗಿ ಅಂತ ನನಗೆ ಸ್ಫೂರ್ತಿ ತುಂಬಿ ನನ್ನ ನೇತೃತ್ವ ವಹಿಸಿ ನನ್ನ ಮುಂದೆ ಕಳಿಸ್ಕೊಟ್ರು. ಅದೇ ರೀತಿ ನನ್ನ ಹಿಂದೆ ನಿಂತು ಎಲ್ಲನೂ ನನಗೂ ಸಹಕಾರ ನೀಡಿಕೊಟ್ಟಿದ್ದಾರೆ. ಅದರಿಂದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಏನು ನನಗೆ ಇವತ್ತು ನನ್ನ ಅಧಿಕಾರಿ ವರ್ಗದವರು, ನನ್ನ ನೌಕರ ವರ್ಗದವರು ನನಗೆ ಸ್ಫೂರ್ತಿ ತುಂಬ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕ್ರಿಕೆಟ್ ಎಲ್ಲ ಬೇರೆ ಆಕ್ಟಿವಿಟೀಸಲ್ಲೂ ನಾವು ಮೇ 1ಗೆ ಒಂದು ನಾವು ಇವೆಂಟ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಒಂದು ವಾಲಿಬಾಲ್ ಟೂರ್ನಮೆಂಟು ಮತ್ತು ಒಂದು ಶಟಲ್ ಕಾಕ್ ಟೂರ್ನಮೆಂಟು ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಅದರಿಂದ ಅದನ್ನೂ ಒಂದು ಮಾಡಲಿಕ್ಕೆ ನಾನು ಪ್ರಯತ್ನ ಬೀಳ್ತೀನಿ. ಅದರಿಂದ ಇವತ್ತು ಏನು ಈ ಸಮಾರಂಭವನ್ನು ಸುಗಮವಾಗಿ ಮಾಡಿಕೊಡ್ಲಿಕ್ಕೆ ನಮ್ಮ ಕಾರ್ಯನಿರ್ವಾಹಕ ಅಭಿಯಂತರರು ಮತ್ತು ನನ್ನ ನೌಕರ ಬಂದವರೆಲ್ಲನೂ ಇದ್ದರು. ಅದರಿಂದ ಅವ್ರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮ್ಮ ಇಲಾಖೆಯಿಂದ ಹಾಗೂ ಚಂದಾಪುರ ವಿಭಾಗದಿಂದ ನಮ್ಮ ಪವರ್ ಮ್ಯಾನ್ಗಳಿಗೆ ಪ್ರತಿ ವರ್ಷವೂ ಅಂದರೆ 365 ದಿವಸಗಳನ್ನು ಅವರು ಕೆಲಸ ಕಾರ್ಯದಲ್ಲಿ ತೊಡಗಿರ್ತಾರೆ. ಅವರಿಗೆ ವರ್ಷದ ಒಂದು ದಿವಸ ಆಗಲಿ ಅವರಿಗೆ ಒಂದು ಸಂತೋಷದಿಂದ ಇರುವ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಈ ಸಾಹೇಬರಾದಂಥ ತಿಮ್ಮೇಗೌಡ ಸಾಹೇಬ್ ನೇತೃತ್ವದಲ್ಲಿ, ಜೊತೆಗೆ ನಮ್ಮ 6/9 ಇವರು ಆದಂಥ ನಮ್ಮ ಮುರಳಿ ಅವರು ಹಾಗೂ ನಮ್ಮ ಎಲ್ಲ ಒಂದು 6/9 ಸಂಘದವರು ಹಾಗೂ ಇಲಾಖೆಯ ನೌಕರರಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವು ನಮ್ಮ ಪವರ್ ಮ್ಯಾನ್ಗಳಿಗೆ ಒಂದು ಉತ್ಸಾಹ ಕೊಡುವ ಹಾಗೂ ವರ್ಷಕ್ಕೆ ಒಂದು ಸಲ ಅವರಿಗೆ ನೆಮ್ಮದಿಯಿಂದ ಇರುವ ಹಾಗೆ ಮಾಡಿ ಅವ್ರ ಕೆಲಸ ಕಾರ್ಯಗಳನ್ನು ಹುಮ್ಮಸ್ಸು ಕೊಡುವ ಅಥವಾ ಒಳ್ಳೆಯ ರೀತಿಯ ಕೆಲಸಗಳನ್ನು ತೊಡಗುವಲ್ಲಿ ಜೊತೆಗೆ ಸುರಕ್ಷತೆಯ ಬಗ್ಗೆ ಎಲ್ಲ ಸವಿವರಗಳನ್ನು ಅವರಿಗೆ ತಿಳಿಸಿ ಒಳ್ಳೆಯದಾಗಲಿ ಅಂತೇಳಿ ಮಾಡಿದ್ದಾರೆ. ಅವರಿಗೆಲ್ಲ ಅಭಿನಂದನೆಗಳು.
ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದಂಥ ತಿಮ್ಮೇಗೌಡರ ಸಾಹೇಬರ ನೇತೃತ್ವದಲ್ಲಿ ಈ ಜೊಂಜ ಹಾಗೂ ಅವರ ನೇತೃತ್ವದಲ್ಲಿ ಮುರಳಿ ಅವರು ಉಪ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಅವ್ರ ನೇತೃತ್ವದಲ್ಲಿ ಈ ಎಂಪ್ಲಾಯೀಸು ಎಲ್ಲ ಜೊಂಜಾಟದಲ್ಲಿ ಇರ್ತಾರೆ, ಆಕ್ಟಿವಿಟೀಸಲ್ಲಿ, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರಲಿ ಅಂತೇಳಿ. ಹಾಗೂ ಸುರಕ್ಷತಾ ಬಗ್ಗೆ ದಿನ ಆಕ್ಸಿಡೆಂಟ್ ಆಗ್ತಾ ಇರ್ತದೆ. ನಮ್ಮ ಪವರ್ ಮ್ಯಾನ್ಗಳು ಸುರಕ್ಷಿತವಾಗಿ ತಮ್ಮ ಕೆಲಸ ಕಾರ್ಯ ನಿರ್ವಹಿಸ್ಕೊಂಡು ಯಾವುದೇ ತೊಂದರೆ ಇಲ್ಲದಂಗೆ ಅವರು ನಡೀತಾ ಇಲ್ಲ ಅಂತ ತಿಳುವಳಿಕೆ ಕೊಟ್ಟು ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಇದನ್ನು ಮಾಡಿ ತೋರಿಸಿದ್ದಾರೆ, ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು. ಅವರು ಒಂದು ಮುತ್ಸದ್ದಿ ಕಾರ್ಯನಿರ್ವಾಹಕ ಇನ್ನೂ ಇಂತಿಂಥ ಹೆಚ್ಚಿನ ಕೆಲಸಗಳು ಮಾಡಲಿ ಅಂತೇಳಿ ಅವ್ರಿಗೆ ಸುಸ್ವಾಗತ ಕೋರ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ನೌಕರರ ಸಂಘದಿಂದ ನಮ್ಮ ನೌಕರರಿಗೆ ಕ್ರೀಡಾ ಮನೋಭಾವ ಹಾಗೂ ಸುರಕ್ಷತೆ ಮನೋಭಾವದಿಂದ ಹಮ್ಮಿಕೊಳ್ಳುವಂಥ ಈ ಕಾರ್ಯಕ್ರಮದಲ್ಲಿ ಕ್ರೀಡೆಗೆ ಸಂಬಂಧಿಸಿದಂತೆ ಅವ್ರಿಗೆ ಹುಮ್ಮಸ್ಸನ್ನು ತುಂಬಿಸೋದಕ್ಕೆ ಕ್ರಿಕೆಟ್ ಆಯೋಜಿಸಿದ್ದಾರೆ 659 ಸಂಘದ ವತಿಯಿಂದ. ಅದು ಒಂದು ಒಳ್ಳೆಯ ಪ್ರೋಗ್ರೆಸ್ಸು. ಸೊ ಅದಕ್ಕೆ ನಾನು ಫಸ್ಟ್ ಆಫ್ ಆಲ್ ನಮ್ಮ ಮುರಳಿ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಆನಂತರ ಈ ಸೇಫ್ಟಿ ಬಗ್ಗೆ ಅರಿವು ಮೂಡಿಸೋದು ಇದೊಂಥರ ಸುರಕ್ಷತೆ ಬಗ್ಗೆ ಕ್ರೀಡೆನಲ್ಲಿ ತಗೊಂಡು ಅದನ್ನು ಸೇಫ್ಟಿನೂ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೂ ನಾನು ಅವ್ರಿಗೆ ಧನ್ಯವಾದಗಳು.
ಬಗ್ಗೆ ತುಂಬ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಅಧ್ಯಕ್ಷ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ಈ ಸರ್ ಬಂದು, ಇಲ್ಲ ನೀವು ಮಾಡ್ರಪ್ಪ, ಯಾವಾಗಲೂ ನಾವು ಮಿತ್ರ ಬೆಂಬಲಾಗಿ ಅಂತ ಬಂದಿದ್ದಾರೆ. ಯಾವಾಗಲೂ ಅದೇ ಥರ ಇರ್ತಾರೆ. ಖುಷಿಯಾಗಿ ಹುಡುಗರಿಗೆ ಯಾವಾಗಲೂ ಅಲ್ಲಿ ಕೆಲಸ ಮಾಡೋಕ್ಕೆ ಖುಷಿ ಮಾಡ್ರಪ್ಪ, ಯಾವಾಗಲೂ ನಗ್ನಗ್ತಾ ಇರಪ್ಪ ಅಂತ ಹೇಳ್ತಾರೆ. ಇವತ್ತಷ್ಟೇ ಸುರಕ್ಷಿತವಾಗಿ ಹೆಂಗೆ ನಮ್ಮ ಹುಡುಗರು ಯಾವ ಥರ ಬಂದಿದ್ರೋ ಮುಂದಿನ ದಿನ ಇದೇ ಥರ ನಗ್ನಗ್ತವಾಗಿ ಯಾವಾಗಲೂ ಸುರಕ್ಷಿತವಾಗಿ ಕೆಲಸ ಮಾಡ್ಕೊಂಡು ನಗ್ನಗ್ತಾ ಇರಲಿ ಅಂತ ಎರಡು ಮಾತು ಹೇಳಿ ಎರಡು ಮಾತು.
ಚಂದಾಪುರ ವಿಭಾಗದ ಅಧಿಕಾರಿಗಳು ಮತ್ತು ಸ್ಥಳೀಯ ಸಮಿತಿ ಪದಾಧಿಕಾರಿಗಳಿಗೂ SC/ST welfare association ಪದಾಧಿಕಾರಿಗಳು ಎಲ್ಲ ಸೇರಿ ಒಗ್ಗಟ್ಟಿನಿಂದ ಒಂದು ಕ್ರೀಡೆ ಮತ್ತು ನಮ್ಮ ನೌಕರ ಬಾಂಧವರಿಗೆ ಪ್ರತಿದಿನ ಈ ರೆವಿನ್ಯೂ ಕಲೆಕ್ಷನ್ನು, ಕಂಪ್ಲೇಂಟ್ಸು, ಕರೆಂಟು ಅನ್ನೋದು ಒಂದು ಅದೇ ಮೈಂಡು ಅದರಲ್ಲೇ ಇರ್ತಾಯಿತ್ತು. ಇವತ್ತಿನ ದಿನ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಅವ್ರಿಗೆ ಮೈಂಡ್ ಡೈವರ್ಟ್ ಆಗಿ, ಮೈಂಡ್ ಫ್ರೆಶ್ ಆಗಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲಿ, ಕಂಪ್ನಿ ಉತ್ತಮ ಮಟ್ಟದಲ್ಲಿ ಬೆಳೆಯಲಿ ಅಂತಕ್ಕಂಥ ಒಂದು ಮನೋಭಾವನೆ ಅವ್ರಿಗೆ ಬರಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮನ ಎಲ್ಲರೂ ಬಂದು ಅಧಿಕಾರಿ ವರ್ಗದವರು, ಎಲ್ಲ ಸಂಘ ಸಂಸ್ಥೆಯವರು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸರ್.